ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ರಾಮಾಯಣದಲ್ಲಿ ಬರುವಂತಹ ಒಂದು ಮಹತ್ವಪೂರ್ಣ ಕತೆ ಲಂಕಾ ದಹನದ ಬಗ್ಗೆ ತಿಳಿದುಕೊಳ್ಳೋಣ. ಸಂಕರ ಸುತನ ಕೇಸರಿ ನಂದನ ತೇಜ ಪ್ರತಾಪ ಮಹಾಜಗ ವಂದನ ರಾಮದೂತ ಅತುಲಿತ ಬಲರಾಮ ಅಂಜಲಿ ಪುತ್ರ ಪವನ ಸುತಧಾಮ ಎಂದು ಹೆಸರಾಗಿರುವಂಥ ಆಂಜನೇಯ ಅದೇಕೆ ರಾಮನಿಂದ ಸಂದೇಶ ತಂದ ನಂತರ ಲಂಕೆಯನ್ನು ಸುಟ್ಟನು? ಇಡೀ ಲಂಕೆಯನ್ನು ಸುಟ್ಟಾಗ ಸೀತೆ ಇದ್ದ ಅಶೋಕವನ ಸುಡಲಿಲ್ಲಬೇಕೆ? ಲಂಕಾದಹನದ ನಂತರ ಹನುಮಂತ ಅರಿತ ಅಂಶವೇನು? ಈ ಎಲ್ಲ ಅಂಶಗಳನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹನುಮಂತನು ರಾಮನಿಂದ ಸಂದೇಶವನ್ನು ತಂದಿದ ನಂತರ ಸೀತೆಗೆ ಆ ಸಂದೇಶವನ್ನು ಮುಟ್ಟಿಸುತ್ತಾನೆ. ಆ ನಂತರ ಈ ರಾವಣನ ಸೈನ್ಯ ಎಷ್ಟಿದೆ, ಸೈನಿಕರ ಪರಾಕ್ರಮವೇನು, ಕೋಟೆಗಳ ಭದ್ರತೆ ಎಷ್ಟರ ಮಟ್ಟಿಗಿದೆ ಎಂಬುದನ್ನು ತಿಳಿಯಬೇಕು ಎಂದು ಆಲೋಚಿಸಿದ. ಅಶೋಕವನವನ್ನು ಧ್ವಂಸ ಮಾಡಿದರೆ ರಾವಣನು ತನ್ನ ಸೈನ್ಯವನ್ನು ಇಲ್ಲಿಗೆ ಕಳುಹಿಸುತ್ತಾನೆ, ಆಗ ಆ ಸೈನ್ಯದ ಬಲಾಬಲ ಗೊತ್ತಾಗುತ್ತದೆ ಎಂದು ಯೋಚಿಸಿದ. ಕೂಡಲೇ ಅಶೋಕವನದಲ್ಲಿದ್ದ ದೊಡ್ಡ ದೊಡ್ಡ ಮರಗಳನ್ನು, ಕೊಂಬೆಗಳನ್ನು ಲಟಲಟನೆ ಮುರಿದು ಬಿಸಾಕಿದ. ಒಂದು ಮರವನ್ನು ಮತ್ತೊಂದು ಮರಕ್ಕೆ ಉಜ್ಜಿ ಬೆಂಕಿ ಬರುವಂತೆ ಮಾಡಿದ. ಮರದಿಂದ ಮರಕ್ಕೆ ಹಾರುತ್ತಾ ಆರ್ಭಟಿಸುತ್ತಾ ಅಸಾಧ್ಯವಾದ ಗಲಾಟೆ ಮಾಡಿದ. ನಿಶ್ಶಬ್ದವಾಗಿದ್ದ ಅಶೋಕವನ ಒಮ್ಮೆಲೆ ಕೋಲಾಹಲದಿಂದ ತುಂಬಿ ಹೋಯಿತು. ರಾಕ್ಷಸರು ನಿದ್ದೆಯಿಂದ ಎದ್ದರು, ಹೆದರಿಕೆಯಿಂದ ಕೂಗಿಕೊಂಡರು. ರಕ್ಷಣೆಗಾಗಿ ಅರಮನೆಗೆ ಓಡಿ ಹೋದರು. ರಾವಣನ ಬಳಿಗೆ ಹೋಗಿ, ಪ್ರಭು, ಅಶೋಕವನಕ್ಕೆ ದೊಡ್ಡ ಕಪಿಯೊಂದು ನುಗ್ಗಿದೆ, ಅದು ಬಹಳ ಹಾವಳಿ ಮಾಡುತ್ತಿದೆ. ಸೀತೆಯನ್ನು ಬಂಧಿಸಿಟ್ಟಿರುವ ಭಾಗವನ್ನು ಬಿಟ್ಟು ಇನ್ನೆಲ್ಲವನ್ನು ಮುರಿದು ಹಾಳು ಮಾಡಿಬಿಟ್ಟಿದೆ ಎಂದರು. ತನ್ನ ಪ್ರೀತಿ ಪಾತ್ರವಾದ ಅಶೋಕವನದಲ್ಲಿ ಕಪಿಯೊಂದು ದಾಂಧಲೆ ಮಾಡುತ್ತಿರುವ ಸುದ್ದಿ ಕೇಳಿ ರಾವಣನು ಕೋಪಗೊಂಡ. ದೊಡ್ಡದೊಂದು ಸೈನ್ಯವನ್ನು ಅಶೋಕವನದ ರಕ್ಷಣೆಗೆಂದು ಕಳುಹಿಸಿದ. ಆ ಸೈನ್ಯ ಹನುಮಂತನ ಮೇಲೆ ಎರಗಿತು. ಹನುಮಂತನು ಕೋಟೆಯ ಬೃಹದಾಕಾರದ ಹೆಬ್ಬಾಗಿಲ ಚಿಲಕವನ್ನು ಕಳಚಿಕೊಂಡ. ಅದನ್ನು ಗಿರ್ರೆಂದು ತಿರುಗಿಸುತ್ತಾ ಸೈನಿಕರ ಮೇಲೆ ಹಾರಿದ. ಸೈನಿಕರು ಗಾಬರಿಯಿಂದ ಚಲ್ಲಾಪಿಲ್ಲಿಯಾದರು. ಆ ಚಿಲಕವು ನೂರಾರು ಜನರ ಮುಖಕ್ಕೆ ಅಪ್ಪಳಿಸಿ ಹಲವರನ್ನು ಸಾಯಿಸಿತು. ರಾವಣನಿಗೆ ಸುದ್ದಿ ಹೋಯಿತು. ಅವನ ಕೋಪ ಇನ್ನಷ್ಟು ಹೆಚ್ಚಿತು. ಅವನು ತನ್ನ ಸೇನಾಪತಿ ಪ್ರಹಸ್ತನ ಮಗನಾದ ಜಂಬುಮಾಲಿಯನ್ನು ದೊಡ್ಡ ಸೇನೆಯೊಂದಿಗೆ ಹನುಮಂತನ ಮೇಲೆ ಯುದ್ಧಕ್ಕೆ ಕಳುಹಿಸಿದನು. ಹನುಮಂತನು ಅಲ್ಪಕಾಲದಲ್ಲೇ ಆ ಸೈನ್ಯವನ್ನು ಧ್ವಂಸಗೊಳಿಸಿಬಿಟ್ಟನು. ಅನಂತರ ರಾವಣನ ಮಂತ್ರಿಯ ಮಗನೊಡನೆ ಬಂದ ಇನ್ನೊಂದು ಸೇನೆಗೂ ಇದೇ ಗತಿಯಾಯಿತು. ರಾವಣನು ತನ್ನ ಮಗ ಅಕ್ಷುಕುಮಾರನನ್ನು ಕಳುಹಿಸಿದನು. ಅಕ್ಷುಕುಮಾರನು ಶೌರ್ಯದಿಂದ ಕಾದಾಡಿದನು. ಆದರೆ ಹನುಮಂತನ ಪರಾಕ್ರಮದ ಮುಂದೆ ಅವನ ಆಟ ನಡೆಯಲಿಲ್ಲ. ಅಕ್ಷಕುಮಾರ ಸತ್ತು ಬಿದ್ದನು. ಮಗ ಸತ್ತ ವಿಷಯ ಕೇಳಿ ರಾವಣನಿಗೆ ಬಹಳ ದುಃಖವಾಯಿತು. ಅವನು ತನ್ನ ಇನ್ನೊಬ್ಬ ಅತ್ಯಂತ ಪರಾಕ್ರಮಿ ಪುತ್ರ ಇಂದ್ರಜಿತುವನ್ನು ಯುದ್ಧಕ್ಕೆ ಕಳುಹಿಸಿದನು. ಇಂದ್ರಜಿತು ಮಹಾಶೂರ. ಇಂದ್ರನನ್ನೇ ಜಯಿಸಿದ್ದರಿಂದ ಅವನಿಗೆ ಇಂದ್ರಜಿತ್ತು ಎಂಬ ಹೆಸರು ಬಂದಿತ್ತು. ಅವನು ಹುಟ್ಟಿದ ಕೂಡಲೇ ಮೇಘದಂತೆ ಧ್ವನಿ ಮಾಡಿದುದರಿಂದ ಅವನಿಗೆ ಮೇಘನಾದ ಎಂಬ ಹೆಸರೂ ಇತ್ತು.
ಅವನು ಹನುಮಂತನೊಡನೆ ಯುದ್ಧ ಮಾಡುತ್ತಾ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ಆ ಮಹಾಸ್ತ್ರವು ಹನುಮಂತನನ್ನು ಬಂಧಿಸಿತು. ಹನುಮಂತನನ್ನು ಕರೆದುಕೊಂಡು ಇಂದ್ರಜಿತ್ತು ಅರಮನೆಗೆ ಹೋದ. ಅರಮನೆಯಲ್ಲಿ ರಾವಣನ ಒಡ್ಡೋಲಗ. ರಾವಣನು ಸಿಂಹಾಸನದ ಮೇಲೆ ಕುಳಿತಿದ್ದ. ಸಭೆ ಆಸ್ಥಾನಿಕರಿಂದ ತುಂಬಿತ್ತು. ಕಪಿಯೊಂದು ನಡೆಸುತ್ತಿರುವ ದಾಂಧಲೆಯಿಂದ ಅವರೆಲ್ಲರೂ ದುಗುಡಗೊಂಡಿದ್ದರು. ರಾವಣನಿಗೆ 10 ತಲೆಗಳು, 20 ಕೈಗಳೂ ಇದ್ದವು. ಅವನು ಭಯಂಕರವಾದ ದೇಹವನ್ನು ಹೊಂದಿದ್ದ. ರಾವಣನು ಕೋಪದಿಂದ ಹನುಮಂತನನ್ನು ಕುರಿತು, ಎಲವೋ ಕಪಿಯೇ, ನೀನು ಯಾರು? ಇಲ್ಲಿಗೇಕೆ ಬಂದೆ? ಅಶೋಕವನವನ್ನು ಏಕೆ ಹಾಳುಗೆಡವಿದೆ ಎಂದು ಕೇಳಿದನು. ಹನುಮಂತನು, ನಾನು ಶ್ರೀರಾಮಚಂದ್ರನ ಪರಮದೂತ, ಸೀತಾದೇವಿಯನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದೆ. ನಿನ್ನ ಅಧರ್ಮ ಕಾರ್ಯವನ್ನು ನೋಡಲಾರದೆ ಅಶೋಕವನವನ್ನು ಧ್ವಂಸಗೊಳಿಸಿದೆ. ರಾವಣಾಸುರ, ನೀನು ಘೋರವಾದ ತಪ್ಪು ಮಾಡಿರುವೆ. ಪರಸ್ತ್ರೀಯನ್ನು ಅಪಹರಿಸಿರುವೆ. ಅದು ಮಹಾಪಾಪದ ಕೆಲಸ. ಶ್ರೀರಾಮಚಂದ್ರನ ಪರಾಕ್ರಮ ನಿನಗೆ ತಿಳಿಯದು. ಅವನು ಕೋಪಗೊಂಡರೆ ಇಡೀ ಲಂಕೆ ಸುಟ್ಟು ಬೂದಿಯಾಗುತ್ತದೆ. ಈಗಲೂ ನಾನು ಹೇಳುವ ಮಾತನ್ನು ಕೇಳು. ಸೀತಾದೇವಿಯನ್ನು ಶ್ರೀರಾಮಚಂದ್ರರಿಗೆ ಒಪ್ಪಿಸಿಬಿಡು. ನೀನು ಮಾಡಿದ ಕೆಲಸ ತಪ್ಪಾಯಿತೆಂದು ಕ್ಷಮೆ ಬೇಡು. ಆ ಮಹಾತ್ಮರು ನಿನ್ನನ್ನು ಕ್ಷಮಿಸುತ್ತಾರೆ. ನೀನು ನಿನ್ನ ಲಂಕೆಯೂ ಉಳಿದುಕೊಳ್ಳುತ್ತದೆ. ನೀನು ಧರ್ಮದಿಂದ ರಾಜ್ಯವಾಳು ಎಂದನು. ರಾವಣನು ಕೋಪದಿಂದ ಕಣ್ಣುಗಳನ್ನು ಕೆಂಪಗೆ ಮಾಡಿಕೊಂಡು, ಎಲವೋ ಕಪಿಯೇ, ನೀನು ನನಗೆ ಬುದ್ಧಿವಾದ ಹೇಳಲು ಬರುತ್ತೀಯಲ್ಲವೇ? ನಿನ್ನನ್ನು ಈಗಲೇ ಕೊಂದು ಬಿಡುತ್ತೇನೆ ಎಂದು ಗರ್ಜಿಸಿದನು. ರಾವಣನ ತಮ್ಮ ವಿಭೀಷಣ ಅವನ ಕೈಕಸಿಯ ಮಗ. ಆದರೆ ತನ್ನ ಅಣ್ಣ ರಾವಣನಂತೆ ಅವನು ಅಧರ್ಮೀಯನಾಗಿರಲಿಲ್ಲ. ಅವನು ಹಲವಾರು ವರ್ಷಗಳ ಕಾಲ ಗೋಕರ್ಣದಲ್ಲಿ ತಪಸ್ಸು ಮಾಡಿದ್ದ. ಯಾವಾಗಲೂ ಧರ್ಮದಲ್ಲೇ ಬುದ್ಧಿ ನೆಲೆಸಿರುವಂತೆ ಬ್ರಹ್ಮನಿಂದ ವರ ಪಡೆದಿದ್ದ. ರಾವಣನು ಸ್ತ್ರೀಯನ್ನು ಅಪಹರಿಸಿಕೊಂಡು ಬಂದಿದ್ದುದು ಅವನಿಗೆ ದುಃಖ ಉಂಟು ಮಾಡಿತ್ತು. ಗೌರವದಿಂದ ಸೀತೆಯನ್ನು ಶ್ರೀರಾಮನಿಗೆ ಹಿಂದಿರುಗಿಸುವಂತೆ ಮೊದಲಿನಿಂದಲೂ ಅವನು ಒತ್ತಾಯಿಸುತ್ತಿದ್ದ. ಈಗ ರಾವಣನು ಹನುಮಂತನನ್ನು ಕೊಲ್ಲಲು ಯತ್ನಿಸುವುದಕ್ಕಾಗಿ ಅವನು ತೀವ್ರವಾಗಿ ವಿರೋಧಿಸಿದ. ರಾವಣನು ಸ್ವಲ್ಪ ಯೋಚಿಸಿ, ನಾನು ಇವನನ್ನು ಕೊಲ್ಲುವುದಿಲ್ಲ, ಆದರೆ ಇವನು ಅಶೋಕವನವನ್ನು ಹಾಳುಗೆಡಹಿದ ತಪ್ಪಿಗೆ ತಕ್ಕ ಶಾಸ್ತಿ ಮಾಡುತ್ತೇನೆ ಎಂದುಕೊಂಡು ಹನುಮಂತನ ಬಾಲಕ್ಕೆ ಬಟ್ಟೆ ಕಟ್ಟಿರಿ ಎಂದು ಆಜ್ಞಾಪಿಸಿದ. ರಾವಣನು ಹಾಗೆ ಹೇಳಿದ ಕೂಡಲೇ ಸೇವಕರು ಹನುಮಂತನ ಬಾಲಕ್ಕೆ ಬಟ್ಟೆ ಕಟ್ಟಲು ಪ್ರಾರಂಭಿಸಿದರು. ಆದರೆ ಆಶ್ಚರ್ಯ, ಬಟ್ಟೆ ಕಟ್ಟುತ್ತಾ ಕಟ್ಟುತ್ತಾ ಹನುಮಂತನ ಬಾಲ ಬೆಳೆಯತೊಡಗಿತು. ಎಷ್ಟು ಬಟ್ಟೆ ತಂದರೂ ಸಾಲಲಿಲ್ಲ. ಇಡೀ ಲಂಕಾ ನಗರದಲ್ಲಿದ್ದ ಎಲ್ಲ ಮನೆಗಳಿಂದಲೂ ಬಟ್ಟೆಗಳನ್ನು ತಂದರು. ಆದರೂ ಸಾಕಾಗಲೇ ಇಲ್ಲ. ರಾವಣನು ಹಾಗೆಯೇ ಅವನ ಬಾಲಕ್ಕೆ ಬೆಂಕಿ ಹಚ್ಚಿರಿ ಎಂದನು. ಹನುಮಂತನ ಬಾಲಕ್ಕೆ ಬೆಂಕಿ ಹಚ್ಚಿದರು. ಹನುಮಂತನು ಕೂಡಲೇ ಅಲ್ಲಿಂದ ನೆಗೆದ. ಇಡೀ ಲಂಕಾ ಪಟ್ಟಣದಲ್ಲೆಲ್ಲ ಹಾರಾಡಿದ. ಬೆಂಕಿಯಿಂದ ಊರಿನ ಎಲ್ಲ ಭಾಗಗಳನ್ನು ಸುಟ್ಟು ಬಿಟ್ಟ. ರಾವಣನು ಅವನ ಮಂತ್ರಿಗಳು ಆಸ್ಥಾನಿಕರು ಏನಾಯಿತೆಂದು ತಿಳಿಯುವ ಮೊದಲೇ ಇಡೀ ಲಂಕಾ ನಗರ ಬೆಂಕಿಯಿಂದ ಧಗಧಗನೆ ಉರಿಯಲಾರಂಭಿಸಿತು.
ಬೆಂಕಿ ಹಬ್ಬುತ್ತಿದ್ದ ಹಾಗೆ ಲಂಕೆಯಲ್ಲಿ ದಟ್ಟವಾದ ಹೊಗೆ ಮುತ್ತಿ ಕತ್ತಲಾಯಿತು. ಹೆಂಗಸರು ಮಕ್ಕಳು ಉಸಿರು ಕಟ್ಟಿ ಗಟ್ಟಿಯಾಗಿ ಅಳಲಾರಂಭಿಸಿದರು. ಅನೇಕರು ಮನೆಗಳೊಡನೆ ತಾವೂ ಸುಟ್ಟು ಹೋದರು. ಎಲ್ಲಿ ನೋಡಿದರೂ ಬೊಬ್ಬೆ, ಹಾಹಾಕಾರ. ಇಡೀ ಲಂಕಾನಗರವೇ ಬೆಂಕಿಯಿಂದ ಧಗಧಗನೆ ಉರಿಯುತ್ತಿದ್ದಾಗ ಹೊಗೆ ಆಕಾಶದವರೆಗೆ ಹಬ್ಬಿತ್ತು. ಅಗ್ನಿಯು ತನ್ನ ಕೆನ್ನಾಲಿಗೆಗಳನ್ನು 10 ದಿಕ್ಕುಗಳಿಗೂ ಚಾಚಿ ಉರಿಯಲಾರಂಭಿಸಿತು. ಎತ್ತ ನೋಡಿದರೂ ಉರಿ, ಎಲ್ಲಿ ನೋಡಿದರೂ ಹೊಗೆ. ಜನ ತಳಮಳಗೊಂಡರು, ಚೀರಿದರು, ದಿಕ್ಕಾಪಾಲಾಗಿ ಓಡಿದರು. ಅಗ್ನಿಯ ಸೆಳೆತಕ್ಕೆ ಸಿಕ್ಕಿ ಬೂದಿಯಾದರು. ಬಂಡೆ, ಮರ, ಮನೆ ಯಾವುದನ್ನೂ ಬಿಡದೆ ಅಗ್ನಿ ಎಲ್ಲವನ್ನೂ ಆವರಿಸಿತು. ಹನುಮಂತನು ಸಮುದ್ರ ತೀರಕ್ಕೆ ಹೋಗಿ ತನ್ನ ಬಾಲವನ್ನು ಚಿಕ್ಕದು ಮಾಡಿಕೊಂಡನು. ಇದ್ದಕ್ಕಿದ್ದಂತೆ ಅವನಿಗೆ ಅಶೋಕವನದ ನೆನಪಾಯಿತು. ಅಯ್ಯೋ, ಈ ಲಂಕಾದಹನದಲ್ಲಿ ಅಶೋಕವನವೂ ಸುಟ್ಟು ಹೋಗಿರಬಹುದೇ? ಹಾಗಿದ್ದರೆ ಸೀತಾದೇವಿಯ ಗತಿಯೇನು ಎಂದು ಚಿಂತಿಸಿದ. ತನ್ನ ಕೃತ್ಯದಿಂದ ಹನುಮಂತನಿಗೆ ಬಹಳ ದುಃಖವಾಯಿತು. ಇರಲಿ, ಅಶೋಕವನಕ್ಕೆ ಹೋಗಿ ನೋಡಿಕೊಂಡು ಬರೋಣ ಎಂದುಕೊಂಡ. ಅಷ್ಟು ಹೊತ್ತಿಗೆ ಆಕಾಶದಲ್ಲಿದ್ದ ಸಿದ್ಧಚಾರಣರು, ಆಹಾ, ಹನುಮಂತ ಅದೆಷ್ಟು ಕುಶಲಗಾರ, ಇಡೀ ಲಂಕೆಗೆ ಬೆಂಕಿ ಹಚ್ಚಿದರೂ ಅಶೋಕವನಕ್ಕೆ ಜ್ವಾಲೆ ಹಬ್ಬಲಿಲ್ಲವಲ್ಲ, ಸೀತಾದೇವಿಗೆ ಸ್ವಲ್ಪವೂ ತೊಂದರೆಯಾಗಲಿಲ್ಲವಲ್ಲ ಎಂದು ಮಾತನಾಡಿಕೊಳ್ಳುತ್ತಿದ್ದು ಕೇಳಿಸಿತು. ಹನುಮಂತನಿಗೆ ಆನಂದವಾಯಿತು. ಅನಂತರ ಹನುಮಂತನು ಅಶೋಕವನಕ್ಕೆ ಮತ್ತೆ ಬಂದ. ಸೀತಾದೇವಿಯನ್ನು ಇನ್ನೊಮ್ಮೆ ಕಂಡು ರಾವಣನ ಆಸ್ಥಾನದಲ್ಲಿ ನಡೆದ ಸಂಗತಿ ಎಲ್ಲವನ್ನೂ ತಿಳಿಸಿದ. ಲಂಕಾದಹನದ ವಿಷಯವನ್ನೂ ಹೇಳಿದ. ಸೀತಾದೇವಿಯ ಅಪ್ಪಣೆಯನ್ನು ಪಡೆದು ಸಮುದ್ರ ತೀರಕ್ಕೆ ಹೋದ. ತನ್ನ ದೇಹವನ್ನು ಬೃಹದಾಕಾರವಾಗಿ ಬೆಳೆಸಿ ಸಮುದ್ರವನ್ನು ಲಂಘಿಸಿದ. ಉತ್ತರ ತೀರಕ್ಕೆ ಬಂದು ಸೇರಿದ. ತನಗಾಗಿ ತವಕದಿಂದ ಕಾಯುತ್ತಿದ್ದ ಜಾಂಬವಂತ ಮೊದಲಾದವರನ್ನು ಕೂಡಿಕೊಂಡ. ವಾನರ ನಾಯಕರು ಹನುಮಂತನನ್ನು ನೋಡಿ ಹಿಗ್ಗಿ ಹೋದರು. ಆನಂದದಿಂದ ಕುಣಿದು ಕುಪ್ಪಳಿಸಿದರು. ಅವರೆಲ್ಲ ಹನುಮಂತನನ್ನು ಮುತ್ತಿಕೊಂಡು ಬಿಟ್ಟರು. ಅನಂತರ, ಹೇ ವಾನರೋತ್ತಮ, ಲಂಕಾದೇಶಕ್ಕೆ ಹೋಗಿದ್ದೆಯಾ? ಸೀತಾದೇವಿಯನ್ನು ಕಂಡೆಯಾ? ಅವಳನ್ನು ಇಲ್ಲಿಗೇಕೆ ಕರೆದುಕೊಂಡು ಬರಲಿಲ್ಲ? ನಿನ್ನ ಅನುಭವವನ್ನು ನಮಗೆ ಹೇಳು ಎಂದು ಎಲ್ಲರೂ ಒಟ್ಟಿಗೇ ಕೇಳಿದರು. ಹನುಮಂತನು ತನ್ನ ಗೆಳೆಯರನ್ನು ಕಂಡು ಬಹಳ ಆನಂದವಾಗಿತ್ತು. ಅವನಿಗೂ ತನ್ನ ಅನುಭವ ಹೇಳಿಕೊಳ್ಳಬೇಕೆಂಬ ತವಕ. ಅವನು ಸಮುದ್ರೋಲ್ಲಂಘನ, ಲಂಕಾದೇವತೆಯ ದರ್ಶನ, ರಾವಣನ ಅರಮನೆ, ಪುಷ್ಪಕ ವಿಮಾನ, ಅಶೋಕವನ, ಸೀತಾದರ್ಶನ, ಲಂಕಾದಹನ ಎಲ್ಲವನ್ನೂ ವಿವರವಾಗಿ ಹೇಳಿದನು. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಈ ರೀತಿಯ ಇನ್ನೊಂದು ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ನಿಮ್ಮೊಂದಿಗೆ ಎದುರಾಗ್ತೀವಿ. ಜೈ ಹಿಂದ್.